ಮಲೆನಾಡಿನಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಮಠಮಠ ಮಧ್ಯಾಹ್ನವೇ ಈ ದಿನ ಮಳೆರಾಯ ಜೋರಾಗಿ ಅಬ್ಬರಿಸಿದ shivamogga ನಗರದ ಹೊಳೆ ಬಸ್ ಸ್ಟಾಪ್, ಪೊಲೀಸ್ ಚೌಕಿ, Lakshmi talkies, railway station, bus ನಿಲ್ದಾಣ, ಆಲ್ಕೊಳ ಸೇರಿದಂತೆ ಇತರ ಕಡೆ ಸರಿಸುಮಾರು ಅರ್ಧ ಗಂಟೆಯ ಕಾಲ ಮಳೆರಾಯ ಅಬ್ಬರಿಸಿದ್ದಾನೆ. ಇನ್ನು thirthahalli, ಸಾಗರ, ಹೊಸನಗರ ತಾಲೂಕಿನಲ್ಲೂ ಮಳೆಯ ಆರ್ಭಟ ಜೋರಾಗಿದೆ. ಮಾಸ್ತಿಕಟ್ಟೆಯಲ್ಲಿ ಒಂದೇ ದಿನ ಬರೋಬ್ಬರಿ ಮುನ್ನೂರು ಮಿಲಿಮೀಟರ್ ಮಳೆ ಸುರಿದು ದಾಖಲೆ ನಿರ್ಮಿಸಿದೆ. ಹುಲಿಕಲ್ ಸೇರಿದಂತೆ ಇತರ ಕಡೆಯೂ ವರುಣದೇವ ಅಬ್ಬರಿಸ್ತಾ ಇದ್ದಾನೆ. ಜಿಲ್ಲೆಯ ಮಲೆನಾಡು ಪ್ರದೇಶವಾದ thirthahalli, ಹೊಸನಗರ, ಸಾಗರ ತಾಲೂಕುಗಳಲ್ಲಿ ಭಾರಿ ಮಳೆ. ಹೊಸನಗರ ತಾಲೂಕು ಮಾಸ್ತಿಕಟ್ಟೆಯಲ್ಲಿ ಮುನ್ನೂರು ಮಿಲಿಮೀಟರ್ ಮಳೆಯಾಗಿದೆ. ಶರಾವತಿ ಹಿನ್ನೀರು ತುಮರಿಯಲ್ಲಿ ಹತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ನೆಲಕೊರಗಿವೆ. ಲಿಂಗನಮಕ್ಕಿ ಜಲಾಶಯದ ಒಳಹರಿವು ಹತ್ತೊಂಬತ್ತು ಸಾವಿರದಿಂದ ಅರವತ್ತು ಸಾವಿರ ಕ್ಯೂಸೆಕ್ಗೆ ಏರಿಕೆಯಾಗಿದ್ದು, ಜಲಾಶಯದ ನೀರಿನ ಮಟ್ಟ ಒಂದೇ ದಿನಕ್ಕೆ ಐದೂವರೆ ಅಡಿ ಏರಿಕೆಯಾಗಿದೆ.